ಎಸ್ ವೀರೇಶ್ ಅವರೇ,
ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯ ಹಿರೇಮಠ ವಿದ್ಯಾಪೀಠ ಪದವಿ ಪೂರ್ವ ಕಾಲೇಜಿನಲ್ಲಿ ಬೀಳ್ಕೊಡುಗೆ ಸಮಾರಂಭ ನಡೀತಾ ಇದೆ ವೀಕ್ಷಕರೇ.
ವಿಶೇಷವಾಗಿ ಆಹ್ವಾನಿತರಾಗಿರ್ತಕ್ಕಂಥ ಸಕ್ಕರೆ ಮುಖಿಯವರೇ, ಅಂಬಿಕಾ ಮೇಡಮ್ ಅವರೇ,
ಬನ್ನಿ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕಾರ್ಯಕ್ರಮದ ವರದಿಯನ್ನ ರಾಘವೇಂದ್ರ ಸಾಲುಮನಿ ಅವರು ಮಾಡಿದ್ರು.
ಕರೀಮಾ ಸಹನಾ ಅವರೇ
ಬನ್ನಿ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಹೋಗೋಣ.
ಮತ್ತು ನಮ್ಮ ಕಾಲೇಜಿನ ಸಹೋದ್ಯೋಗಿ ಮಿತ್ರರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನೆಚ್ಚಿನ ಮುದ್ದು ಮಕ್ಕಳೇ, ಈ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಮಾಡ್ತಕ್ಕಂಥದ್ದು ಒಂದು ಪ್ರತಿ ವರ್ಷದ ಸಂಪ್ರದಾಯ. ನಾವು ಜುಲೈ ತಿಂಗಳಲ್ಲಿ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳನ್ನು ಸ್ವಾಗತ ಮಾಡಿಕೊಳ್ತಕ್ಕಂಥದ್ದು ಗೌರವಯುತವಾಗಿ. ಅದೇ ರೀತಿಯಾಗಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಾವು ಗೌರವಯುತವಾಗಿ ಬೀಳ್ಕೊಡ್ತಕ್ಕಂಥದ್ದು ಮತ್ತು ಅವರ ಮುಂದಿನ ಪರೀಕ್ಷೆಗೆ ಹಾಗೂ ಭವಿಷ್ಯಕ್ಕೆ ಶುಭ ಹಾರೈಸ್ತಕ್ಕಂಥ ಒಂದು ಪದ್ಧತಿ ಸಂಪ್ರದಾಯ ಮೊದಲಿಂದಲೂ ಶಾಲಾ ಕಾಲೇಜಿನಲ್ಲಿ ಇದೆ. ಇವತ್ತು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಅವರು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಬೇಕು, ಅವರಿಗೆ ಒಳ್ಳೆಯದಾಗಲಿ ಎನ್ನುವ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಮುಂದೆ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬೇಕು. ಏಕೆಂದರೆ ವರ್ಷವಿಡೀ ನಾವೆಲ್ಲ ಪಾಠ ಮಾಡಿಬಿಟ್ಟು ಅವ್ರಿಗೆ ಏನೇನು ಬೇಕು, ಮೆಟೀರಿಯಲ್ಸ್ ಇರ್ಬೋದು, ಮಾಹಿತಿ ಇರ್ಬೋದು, ಟೆಸ್ಟ್ ಇರ್ಬೋದು, ಕ್ವಿಜ್ ಕಾಂಪಿಟೇಷನ್ ಇರ್ಬೋದು, ಎಲ್ಲ ರೀತಿಯಾಗಿರ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಉಪನ್ಯಾಸಕರು ಮಾಡಿದ್ದಾರೆ. ಆ ಒಂದು ಪರಿಶ್ರಮಕ್ಕೆ ಒಳ್ಳೆಯ ಫಲಿತಾಂಶ, ಒಳ್ಳೆಯ ಫಲ ಸಿಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಓದಬೇಕಾಗ್ತದೆ. ಈ ನಮ್ಮಲ್ಲಿ ಎಲ್ಲರೂ ಅನುಭವಿ ಉಪನ್ಯಾಸಕರೇ, ಸುಮಾರು ಮೂವತ್ತೈದು ವರ್ಷಗಳ ಕಾಲ ಬೋಧನೆ ಮಾಡಿರ್ತಕ್ಕಂಥದ್ದ ನಾವು ಕಲಿಸಿರ್ತಕ್ಕಂಥ ವಿದ್ಯಾರ್ಥಿಗಳೇ ದೊಡ್ಡವರಾಗಿ ಅವರು ಸಂಸ್ಥೆ ಕಟ್ಟಿ ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥದ್ದ ಅಂದ್ರೆ ಅಷ್ಟೊಂದು ಹಳಬರು ನಾವು. ನಮ್ಮಲ್ಲಿ ಐದು ಜನ ಇರುವಲ್ಲ ಮೋಸ್ಟ್ ಸೀನಿಯರ್ ಲೆಕ್ಚರ್ಸ್.
ನಮ್ಮ ಅನುಭವವನ್ನು, ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಅವರಿಗೆ ನಾವು ಪ್ರತಿ ವರ್ಷ ನೀಡ್ತಾ ಬಂದಿದ್ದೇವೆ. ನಮ್ಮ ಜವಾಬ್ದಾರಿ ಸಿಲೆಬಸ್ ಮುಗಿಸಿ ರಿವಿಷನ್ ಮಾಡಿದ್ಮೇಲೆ ಮುಗೀತು. ನೆಕ್ಸ್ಟು ವಿದ್ಯಾರ್ಥಿಗಳ ಜವಾಬ್ದಾರಿ ಇದೆ, ಭಾಳಷ್ಟಿದೆ. ಚೆನ್ನಾಗಿ ಓದಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಯಾಕೆಂದರೆ ಪಿ ಯು ಸಿಯಲ್ಲಿ ಹೆಚ್ಚು ಅಂಕಗಳು ಬಂದರೆ ನಿಮಗೆ ಅನುಕೂಲ ಇದೆ. ಒಂದು ಆರ್ಟ್ಸ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಎಲ್ಲ ಕೋರ್ಸ್ಗಳಿಗೂ ಅವಕಾಶ ಇದೆ. ಬಟ್ ಅದು ಮಾರ್ಕ್ಸ್ ಚೆನ್ನಾಗಿ ಬರಬೇಕು. ಔಟ್ ಆಫ್ ಔಟ್ ಇರ್ಬೋದು ಅಥವಾ ಅಬೌವ್ ನೈಂಟಿ ಪರ್ಸೆಂಟ್ ಬಂದರೆ ಬಹಳಷ್ಟು ಮುಂದಿನ ದಿನಗಳಲ್ಲಿ ಅವಕಾಶ ಇದ್ದಾವೆ. ನಮ್ಮ ಎಷ್ಟೋ ಸ್ಟೂಡೆಂಟ್ಸು ವಿಲೇಜ್ ಅಕೌಂಟೆಂಟ್ ಆಗಿದ್ದಾರೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಿದ್ದಾರೆ, ಹೈಸ್ಕೂಲ್ ಟೀಚರ್ಸ್ ಆಗಿದ್ದಾರೆ, ಕಾಲೇಜ್ ಲೆಕ್ಚರ್ಸ್ ಆಗಿದ್ದಾರೆ. ಕೆಲವರು ಪಿ ಯು ಸಿ ಮುಗಿಸ್ಬಿಟ್ಟು ಬಿ ಮಾಡಿ ಎಂ ಟೆಕ್ ಮಾಡಿ ಇಂಜಿನಿಯರ್ ಆಗಿದ್ದಾರೆ. ಕೆಲವರು ಪಿ ಯು ಸಿ ಆರ್ಟ್ಸ್ ಮುಗಿಸ್ಬಿಟ್ಟು ಬಿ ಕಾಮ್ ಮಾಡಿ ಮ್ಯಾನೇಜರ್ ಆಗಿದ್ದಾರೆ. ಇನ್ನು ಕೆಲವರು ಬಿ ಬಿ ಎಂ ಮಾಡಿ ಎಂ ಬಿ ಎ ಮಾಡಿ ಡೈಲಿ ಒಳಗೆ ಕೆಲಸ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳು ಸ್ಟೂಡೆಂಟ್ಸ್ ಜಾಬ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವಕಾಶಗಳಿದ್ದಾವೆ, ಇಲ್ಲ ಅಂತಿಲ್ಲ. ಬಟ್ ಯಾರಿಗೆ ಅವಕಾಶ ಸಿಗ್ತಾವೆ ಅಂದ್ರೆ ಯಾರು ಚೆನ್ನಾಗಿ ಓದ್ತಾರೆ, ಯಾರಿಗೆ ಪರ್ಸೆಂಟೇಜ್ ಇದೆ, ಯಾರಿಗೆ ನಾಲೆಜ್ ಇದೆ, ಯಾರಿಗೆ ಟ್ಯಾಲೆಂಟ್ ಇದೆ, ಅಂಥವ್ರಿಗೆ ಅವಕಾಶ ಇದೆ. ಸುಮ್ಮನೆ ನಾವೇನು ಕಾಟಾಚಾರಕ್ಕೆ ಬೇಕಾಬಿಟ್ಟಿ ಮನೆಗೇನು ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಬಿಟ್ಟು ಕಳಿಸ್ಬಿಟ್ಟು ಜಸ್ಟ್ ಪಾಸ್ ಆಗಿಬಿಟ್ರೆ ಬಿಟ್ಟರೆ ನಿಮ್ಗೆ ಅವಕಾಶ ಇರಲ್ಲ, ಭಾಳ ಕಡಿಮೆ.
ಇರ್ತಕ್ಕಂಥ ಡಾಕ್ಟರ್ ದಯಾನಂದ್ ಕಿನ್ನಾಳ್ ಅವರೇ ಹಾಗೂ ಸಹೋದರಿ ಶ್ರೀಮತಿ ನಿರ್ಮಲಾ ಶಿವನಗುತ್ತಿಯವರೇ ಮತ್ತು ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಾಕಷ್ಟು ಸಮಯ ಆಗಿದೆ. ಇಲ್ಲಿ ಈ ದಿನ ಬೀಳ್ಕೊಡುಗೆ ಸಮಾರಂಭ ದ್ವಿತೀಯ ಪಿ ಯು ಸಿ ಅವರಿಗೆ ಇದು ಒಂದು ಸುಂದರವಾದ ಕಾರ್ಯಕ್ರಮ ಆಗಬೇಕು. ಯಾಕಂದ್ರೆ ಈ ಕಾಲೇಜನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಅವ್ರಿಗೆ ಒಂದು ನೆನಪಿನಲ್ಲಿರ್ತದೆ ಮತ್ತು ಫಸ್ಟ್ ಇಯರ್ದವರೆಗೂ ಸಹಿತ ಸಹೋದರ ಸಹೋದರಿಯರು ಬೀಳ್ಕೊಡ್ಬೇಕು ಅಂತಕ್ಕಂಥದ್ದು. ಈ ಒಂದು ಕಾರಣದಿಂದ ಒಂದು ಸುಂದರವಾದ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ದೇವಪ್ಪ ಸರ್ ಆಗಿರ್ಬೋದು, ಎಲ್ಲರೂ ಒಂದು.